ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಸೀಗೆ ಹುಣ್ಣಿಮೆ ಹಬ್ಬವನ್ನು ರೈತರು ಯಾವ ತೆರನಾಗಿ ಆಚರಣೆ ಮಾಡ್ತಾರೆ, ಅದು ನಮ್ಮ ರೈತರ ಹಬ್ಬವಾಗಿದೆ. ನೋಡೋಣ ಯಾವ ತೆರನಾಗಿ ಆಚರಣೆ ಮಾಡ್ತಾರಂತ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಉತ್ತರ ಕರ್ನಾಟಕದ ಸೀಗೆ ಹುಣ್ಣಿಮೆ ಒಂದು ರೈತರ ಹಬ್ಬವಾಗಿದೆ. ಮುಂಗಾರು ಫಸಲು ಬಂದ ನಂತರ ಭೂಮಿ ತಾಯಿಯನ್ನು ಆರಾಧಿಸಿ ಉತ್ತಮ ಬೆಳೆಗಾಗಿ ಪ್ರಾರ್ಥಿಸುವ ಸಂಪ್ರದಾಯವಾಗಿದೆ. ಈ ದಿನದಂದು ಹೊಲದ ಬನ್ನಿ ಮರದ ಬಳಿ ಕಲ್ಲುಗಳಿಗೆ ಪೂಜೆ ಸಲ್ಲಿಸಿ ಚರಗ ಚೆಲ್ಲುವ ಮೂಲಕ ಭೂಮಿ ತಾಯಿಗೆ ನೈವೇದ್ಯ ಅರ್ಪಿಸಿ ಕಡುಬು, ಹೋಳಿಗೆ ಮುಂತಾದ ವಿಶೇಷ ತಿಂಡಿಗಳನ್ನು ಊಟ ಮಾಡುತ್ತಾರೆ. ಈ ಹಬ್ಬದ ವಿಶೇಷತೆ ಏನಪ್ಪ ಅಂತಂದರೆ ಕೃಷಿಯನ್ನು ಆರಾಧನೆ ಮಾಡ್ತಾರೆ. ಭೂಮಿ ತಾಯಿಗೆ ಸೀಮಂತ ಮಾಡುವಂತೆ ಪಂಚಕಲ್ಲುಗಳನ್ನು ಪೂಜೆ ಮಾಡಿ ಉತ್ತಮ ಬೆಳೆಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಚರಗ ಚೆಲ್ಲುವ ಪದ್ಧತಿ ಇದೆ. ಹಬ್ಬದಂದು ಹೊಲದ ಸುತ್ತಲೂ ಹುಲಗೋ ಸೊರಾಂಬ್ಲೋ ಎಂಬ ಘೋಷಣೆಯೊಂದಿಗೆ ಚರಗ ಚೆಲ್ಲುತ್ತಾರೆ. ವಿಶೇಷ ಖಾದ್ಯಗಳನ್ನು ಏನೇನು ಮಾಡ್ತಾರಪ್ಪ ಅಂತಂದರೆ, ಈ ಹಬ್ಬಕ್ಕೆ ವಿಶೇಷವಾಗಿ ಜೋಳ, ಸಜ್ಜಿ ಮತ್ತು ವಿವಿಧ ತರಕಾರಿಗಳ ಪಲ್ಯಗಳೊಂದಿಗೆ 5 ತರಕಾರಿಗಳನ್ನು ಕೂಡಿಸಿ ಪಲ್ಯ ಮಾಡಿ ಅದಕ್ಕೆ ಚರಗ ಅಂತ ಅಂತಾರೆ. ಕಡುಬು, ಹೋಳಿಗೆ, ಎಣ್ಣೆ ಹೋಳಿಗೆ, ಪುಂಡಿ ಪಲ್ಯ, ಕರ್ಜಿಕಾಯಿ, ಚಟ್ನಿ, ಚಕ್ಕುಲಿ ಮುಂತಾದ ಖಾದ್ಯಗಳನ್ನು ತಯಾರಿಸುತ್ತಾರೆ. ಕುಟುಂಬದ ಎಲ್ಲರೂ ಕೂಡಿ ಚರಗ ಚೆಲ್ಲುವಿಕೆ. ಭೂಮಿ ತಾಯಿಗೆ ನೈವೇದ್ಯ ಅರ್ಪಿಸಲು ವಿಶೇಷ ಖಾದ್ಯಗಳನ್ನು ತಯಾರಿಸಿ ಹುಲಗೋ ಸೊರಾಂಬ್ಲೋ ಎಂದು ಹೇಳುತ್ತಾ ಹೊಲದ ದಿಕ್ಕುಗಳೆಡೆಗೆ ಚರಗ ಚೆಲ್ಲುತ್ತಾರೆ. ಊಟ ಸವಿಯುವಿಕೆ. ನಂತರ ಹೊಲದಲ್ಲಿ ಒಟ್ಟಾಗಿ ಕುಳಿತು ತಯಾರಿಸಿದ ನೈವೇದ್ಯಗಳನ್ನು ಸವಿಯುತ್ತಾರೆ. ಇದು ಉತ್ತರ ಕರ್ನಾಟಕದ ರೈತರು ಆಚರಿಸುವ ಒಂದು ಸಂಪ್ರದಾಯವಾಗಿದ್ದು, ಕೃಷಿ ಚಟುವಟಿಕೆಗಳ ಯಶಸ್ಸಿಗೆ ಮತ್ತು ಭೂಮಿ ತಾಯಿಯ ಆರಾಧನೆಗೆ ಒತ್ತು ನೀಡುತ್ತದೆ. ಶೀಗೆ ಹುಣ್ಣಿಮೆ ಉತ್ತರ ಕರ್ನಾಟಕದಲ್ಲಿ ಬಹಳ ವಿಶೇಷವಾಗಿ ಆಚರಿಸುವ ಹಬ್ಬವಾಗಿದೆ. ಶೀಗೆ ಹುಣ್ಣಿಮೆಯನ್ನು ಗೌರಿ ಹುಣ್ಣಿಮೆ ಅಂತಲೂ ಕರೆಯುತ್ತಾರೆ. ಅಶ್ವಿನಿ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ಶರದ್ ಪೂರ್ಣಿಮಾ, sheegi hunnime, ಭೂಮಿ ಹುಣ್ಣಿಮೆ, kojagara hunnime ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಉತ್ತರ ಕರ್ನಾಟಕದ ಮಂದಿಗೆ ವರ್ಷದಲ್ಲಿ ಬರುವ ಒಟ್ಟು 12 ಹುಣ್ಣಿಮೆಗಳಲ್ಲಿ ಈ ಹುಣ್ಣಿಮೆ ಬಹಳ ವಿಶೇಷವಾದಂಥ ಹುಣ್ಣಿಮೆಯಾಗಿದೆ. ಹುಣ್ಣಿಮೆಯಂದು ರೈತನ ಮಿತ್ರ ಎತ್ತುಗಳು ಮೈ ತೊಳೆದು ವಿವಿಧ ಬಣ್ಣಗಳನ್ನು ಹಚ್ಚಿ ಗೆಜ್ಜೆ ಕಟ್ಟಿ ಜೂಲಗಳನ್ನು ಹಾಕಿ ಶೃಂಗರಿಸುತ್ತಾರೆ. ಸಂಬಂಧಿಕರು, ಬೀಗ ಬಿಜ್ಜರು, ಅಡ್ಡ ಬೀಗರು ಎಲ್ಲರನ್ನೂ ಹಬ್ಬಕ್ಕೆ ಕರೆದು ಎತ್ತಿನ ಬಂಡಿ ಚಕ್ಕಡಿಗಳನ್ನು ಕಟ್ಟಿಕೊಂಡು ಹೊಲಕ್ಕೆ ಹೋಗುತ್ತಾರೆ. ಶೀಗೆ ಹುಣ್ಣಿಮೆ ದಿನ ಹೊಲದಾಗೆ ಬಂದ ಫಸಲಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ನೆರವೇರಿಸಿ ಉತ್ತಮ ಬೆಳೆಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಈ ದಿವಸ ತುಂಬು ಗರ್ಭಿಣಿಗೆ ಶ್ರೀಮಂತ ಮಾಡುವ ಹಾಗೂ ಭೂಮಿ ತಾಯಿಗೆ ಪೂಜೆ ಸಲ್ಲಿಸುತ್ತಾರೆ. ವಿಶೇಷವಾಗಿ ಈ ದಿನ ಹೊಲಕ್ಕೆ ಚರಗ ಚೆಲ್ಲುತ್ತಾರೆ. ಏನಪ್ಪ ಈ ಚರಗ ಚೆಲ್ಲುವುದು ಅಂದ್ರೆ, ಕೃಷಿ ಕುಟುಂಬದ ಮಹಿಳೆಯರು ಶೀಗೆ ಹುಣ್ಣಿಮೆಯ ದಿನ 5 ತರಹದ ಪಲ್ಯಗಳನ್ನು ಸೇರಿಸಿ ಪಲ್ಯ ಮಾಡ್ತಾರೆ. ಅದಕ್ಕೆ ಚರಗ ಅಂತ ಕರೆಯುತ್ತಾರೆ. ಮರುದಿನ ನಸುಕಿನಲ್ಲಿ ರೈತರು ಹೊಲಕ್ಕೆ ಹೋಗಿ ತಮ್ಮ ಜಮೀನಿನಲ್ಲಿ ಬನ್ನಿ ಮರ ಅಥವಾ ಬೆಳೆದ ಪೈರುಗಳ ಮಧ್ಯೆ 5 ಜೋಳದ ದಂಟನ್ನು ತಂದು ನಿಲ್ಲಿಸಿ ಅದರೊಳಗಡೆ ಚಿಕ್ಕದಾದ 5 ಕಲ್ಲುಗಳನ್ನು ಪಂಚಪಾಂಡವರು ಇಟ್ಟು ಪೂಜಿಸುತ್ತಾರೆ. ನಂತರ ಮಹಿಳೆಯರು ಮಕ್ಕಳೆಲ್ಲರೂ ಸೇರಿ ಭೂಮಿ ತಾಯಿಗೆ ಉಡಿ ತುಂಬುತ್ತಾರೆ. ನಂತರ ಹೊಲದ ತುಂಬ ಹೊಲಿಗೆ ಹೊಲಿಗೆ ಎನ್ನುತ್ತಾ ಚರಗ ಚೆಲ್ಲುತ್ತಾರೆ. ಈ sheegi hunnime ದಿನ ಊಟ ಮಾತ್ರ ಬಹಳ ಚಲೋ ಇರುತ್ತದೆ. ನೆನೆಸ್ಕೊಂಡವರು ಬಾಯಾಗ ನೀರು ಬರುತ್ತದೆ. ಈ ಮನೆಗಳಲ್ಲಿ ವಿವಿಧ ಬಗೆಯ ಖಾದ್ಯಗಳನ್ನು ತಯಾರಿಸುತ್ತಾರೆ. ಪ್ರಮುಖವಾಗಿ ಖಡಕ್ ಜೋಳದ ರೊಟ್ಟಿ, ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ, ಎಣ್ಣೆ ಹೋಳಿಗೆ, ಶೇಂಗಾ ಹೋಳಿಗೆ, ಕಡುಬು, ಕರ್ಜಿಕಾಯಿ, ಸಂಡಿಗೆ, ಹಪ್ಪಳ, ಕೋಡ್ಬಳೆ, ಚಕ್ಕಲಿ, ವಡೆ, ಮಿರ್ಚಿ, ಕರಿದ ಮೆಣಸಿನ್ಕಾಯಿ, ಎಣ್ಣೆಗಾಯಿ ಪಲ್ಯ, ಕಡಲೆಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಪುಂಡಿ ಪಲ್ಯ, ದೊಣ್ಣೆಗಾಯಿ ಪಲ್ಯ, ಅಕ್ಕಿ ಹುಗ್ಗಿ, ಮೊಸರು ಬತ್ತಿ, ಅನ್ನ ಸಾಂಬಾರು, ಈ ತೆರನಾಗಿ ವಿವಿಧ ತೆರನಾದಂಥ ಖಾದ್ಯಗಳನ್ನು ತಯಾರಿಸುತ್ತಾರೆ. ಎಲ್ಲವನ್ನು ತಯಾರಿಸಿ ಭೂಮಿ ತಾಯಿಗೆ ನೈವೇದ್ಯ ಅರ್ಪಿಸಿ ಫಸಲು ಚೆನ್ನಾಗಿ ಬರಲಿ ಅಂತ ಬೇಡಿಕೊಂಡು ಬರುತ್ತಾರೆ. ನೋಡಿದ್ರಲ್ಲ, ನಾನು ಇವತ್ತು ಶೀಗಿ ಹುಣ್ಣಿಮೆಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.